ಆತ್ಮೀಯ ರೈತ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾವು ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ದಿನ ಅಮೃತ ಭೂಮಿಗೆ ಬಂದಿದ್ದೀವಿ. ಇದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಸ್ಮಾರಕ. ನೀವೇನು ನೋಡ್ತಾ ಇದ್ದೀರಾ ತೋರಿಸಿರಲ್ಲ, ಸ್ಮಾರಕಕ್ಕೆ ಭೇಟಿ ನೀಡಿದ್ದೀವಿ. ಏನು ರೈತರ ಉಸಿರು,
ಹಸಿರೇ ಉಸಿರು,
ಹಸಿರೇ ಉಸಿರು. ರೈತರಿಗೆ ಆ ಕಾಲದಲ್ಲಿ ಮಾಡಿದಂಥವ್ರು ಇನ್ನೂ ಕೂಡ ಅದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ಇದಕ್ಕೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರೇ ಕಾರಣ. ಇಷ್ಟೊಂದು ಧೈರ್ಯ ತುಂಬಿ ನಮಗೆಲ್ಲ, ಇಂಥ ಯುವಕರಿಗೆಲ್ಲ ಹೋರಾಡೋಕ್ಕೆ ಧೈರ್ಯ ತುಂಬಿದಂಥ ಈ ಪುಣ್ಯಾತ್ಮನ ಸ್ಮಾರಕದಲ್ಲಿದ್ದೀವಿ.
ಸ್ಮರ್ಸ್ ಸ್ಮರಿಸಬೇಕು.
ಸ್ಮರಿಸ್ಬೇಕು ನಾವು. ಬಹಳ ಸಂತೋಷ ಆಗ್ತಿದೆ ನನಗೆ ಈ ಜಾಗವನ್ನು ನೋಡ್ಬಿಟ್ಟು. ಸುತ್ತ ನೋಡ್ತಿರ್ಬೋದಿದೆ ಅಮೃತ ಭೂಮಿ ಇದು. ಚಾಮರಾಜನಗರದಿಂದ ಕೇವಲ ಹದಿನೇಳು ಕಿಲೋಮೀಟ್ರ್ ಅಷ್ಟೇ ಇದೆ ಅಮೃತ ಭೂಮಿ. ಸಾಧ್ಯ ಆದರೆ ದಯವಿಟ್ಟು ಬಂದು ಒಂದು ಸಲ ನೋಡಿ.
ಒಂದು.
ಇಲ್ಲಿ ವಿವಿಧ ರೀತಿಯ ಸಸಿಗಳು, ಹೊಸ ಹೊಸ ಎಲ್ಲನೂ ಹಾಕಿದ್ದಾರೆ. ಗಿಡಮೂಲಿಕೆಗಳಿದ್ದಾವೆ. ಪ್ರತಿಯೊಂದು ಸಸಿಗಳನ್ನ ಹಾಕಿ ಇಲ್ಲಿ ಬೆಳೆಸಿದ್ದಾರೆ. ಬಹಳ ಅದ್ಭುತವಾಗಿದೆ ಪ್ರಕೃತಿ ಸೌಂದರ್ಯ ಇಲ್ಲಿ. ನೀವು ಬಂದರೆ ನೋಡ್ಬೋದು ಇಲ್ಲೆಲ್ಲ. ಆದಷ್ಟು ಯುವ ರೈತರು ಇಲ್ಲೆಲ್ಲ ಬರಬೇಕು, ನೋಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.
ತರಳಬಾಳು ಪಕ್ಕ ಅಮೃತ ಭೂಮಿ ಅಂತ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಸುಮಾರು ಅವರ ಒಂದು ಸ್ಥಳ ಇದೊಂದು ಸ್ಮಾರಕ. ಪುನಃ ಅದರ ಪಕ್ಕದಲ್ಲಿ ಶ್ರೀಮತಿ ಪ್ರತಿಭಾ ನಂಜುಂಡಸ್ವಾಮಿ ಎಲೆಮರೆ ಕಾಯಿ ಅವರು ವಿಶ್ವ ರೈತ ಚೇತನ. ಸುಮಾರು ನಮ್ಮ ಈಗಿನ ರೈತರಿಗೆ ಒಂದು ಅನ್ಯಾಯ ವಿರುದ್ಧ ಹೋರಾಡೋ ನಿಂತ್ಕೊಂಡಂಥ ಒಬ್ಬ ವ್ಯಕ್ತಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಅನ್ಯಾಯ ವಿರುದ್ಧ ಮತ್ತು ಭ್ರಷ್ಟಾಚಾರ ಅಧಿಕಾರಿಗಳ ವಿರುದ್ಧ, ರೈತರಿಗೆ ಅನ್ಯಾಯ ಆಗಬಾರ್ದು, ಭ್ರಷ್ಟ ಅಧಿಕಾರಿಗಳಿಂದ ತಪ್ಪಿಸ್ಬೇಕು ಅಂತ ಹೋರಾಟ ಚಳುವಳಿಯನ್ನು ಮಾಡುವಂಥ ವ್ಯಕ್ತಿ ಪ್ರೊಫೆಸರ್ ಅವರು ನಂಜುಂಡಸ್ವಾಮಿ ಅವರು. ಅವ್ರಿಗೆ ಆ ಸ್ಮಾರಕವಾದ ಚಿರಋಣಿ. ನಾವೆಲ್ಲ ಅವರ ಸ್ಫೂರ್ತಿದಾಯಕವಾಗಿ ಅವರ ಬೆನ್ನ ಅವರ ಒಂದು ಸ್ಫೂರ್ತಿದಾಯಕವಾಗಿ ನಾವು ರೈತರ ಚಳುವಳಿ ಹಾಗೂ ಒಂದು ಸಂಘಟನೆಗಳು ಹೆಚ್ಚು ಹೆಚ್ಚು ಉದ್ಭವ ಆಯ್ತವೆ. ಅಂದರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ.